ವಿಜಯೋತ್ಸವದ ನಗೆ ಬೀರಿದ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಸ್ವಾಭಿಮಾನ ಪೆನಲ್ಗೆ ಜಯವಾಗಿದೆ. ಜಾರಕಿಹೊಳಿ ಪೆನಲ್ಗೆ ಭಾರೀ ಮುಖಭಂಗ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜನತೆಯ ತೀರ್ಪು ಸ್ಪಷ್ಟವಾಗಿದೆ. ಸ್ವಾಭಿಮಾನ ಎಂಬ ಸಂದೇಶವನ್ನ ಜನರು ಮತದಾನದ ಮೂಲಕ ಹೊರಹಾಕಿದ್ದಾರೆ. ದುಡ್ಡು ದೊಡ್ಡವರ ಪ್ರಭಾವ ಯಾವುದೇ ಅರ್ಥವಿಲ್ಲ ಎಂಬುದಕ್ಕೆ ಈ ಚುನಾವಣೆ ಉದಾಹರಣೆಯಾಗಿದೆ. ಮತದಾರರು ಹಣಕ್ಕಿಂತಲೂ ವಿಶ್ವಾಸಕ್ಕೆ ಮೌಲ್ಯ ನೀಡಿರುವುದು ಸ್ಪಷ್ಟ. ಆರೋಪ ಪ್ರತ್ಯಾರೋಪಗಳ ಗದ್ದಲದ ದಂಗೆಗಳ ನಡುವೆಯೂ ಜನತೆ ತಕ್ಕ ಉತ್ತರ ನೀಡಿದ್ದಾರೆ. ಜಾರಕಿಹೊಳಿ ಬಳಗದ ಎಲ್ಲ ಲೆಕ್ಕಾಚಾರಗಳಿಗೆ ಮುಖಭಂಗ ಉಂಟಾಗಿದೆ. ವಿವರ ಇದರಂತಿದೆ. ಲವ್ ರಮೇಶ್ ಕತ್ತಿ ಏಳು ಸಾವಿರದ ಎಂಟುನೂರ ಮೂರು, ಕಲಗೌಡ ಬಸಗೌಡ ಪಾಟೀಲ್ ಆರು ಸಾವಿರದ ಏಳ್ನೂರ ಮೂವತ್ತೇಳು, ವಿನಯ್ ಅಪ್ಪಯ್ಯ ಗೌಡ ಪಾಟೀಲ್ ಐದ್ ಸಾವಿರದ ಎಂಟುನೂರ ನಲವತ್ತೆಂಟು, ಶಿವನಗೌಡ ಸತ್ಯಪ್ಪ ಮದವಾಲ್ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೊಂದು, ಮಹಾವೀರ್ ವಸಂತ್ ನಿಲಜಗಿ ನಾಲ್ಕು ಸಾವಿರದ ಐದುನೂರ ಆರು, ಶಿವಾನಂದ್ ಮುಡ್ಸಿ ನಾಲ್ಕು ಸಾವಿರದ ಆರುನೂರ ನಲವತ್ತೆರಡು, ಲಕ್ಷ್ಮಣ್ ಬಸವರಾಜ್ ಮುನ್ನೋಳಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು, ಕೆಂಪಣ್ಣ ಸಾತಪ್ಪ ಮುನ್ನೋಳಿ ಮೂರ್ ಸಾವಿರದ ಏಳ್ನೂರ ತೊಂಬತ್ತಾರು, ಕ್ಷೀರಸಾಗರ್ ಮಹಾದೇವ್ ಬಾಬು ಮೂರ್ ಸಾವಿರದ ಮುನ್ನೂರ ಹದಿನಾರು, ಮಹಿಳಾ ಮೀಸಲು ಕ್ಷೇತ್ರ ಮಹಬೂಬೆ ಗೌಸಲಾಜಾಂ ನಾಯ್ಕವಾಡಿ ಆರ್ ಸಾವಿರದ ನಾಲ್ಕುನೂರ ತೊಂಬತ್ಮೂರು, ಮಂಗಲ್ ಗುರುಸಿದ್ದಪ್ಪ ಮೂಡಲಗಿ ಆರ್ ಸಾವಿರದ ತೊಂಬತ್ತೆಂಟು, ಹಿಂದುಳಿದ ಅ ವರ್ಗ ಮೀಸಲು ಕ್ಷೇತ್ರ ಗಜಾನನ್ ನಿಂಗಪ್ಪ ಕೊಳ್ಳಿ ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು, ಹಿಂದುಳಿದ ಬ ವರ್ಗ ಮೀಸಲು ಕ್ಷೇತ್ರ ದಯಾನಂದ್ ಮಾರುತಿ ನಾಯ್ಕ್ ಐದ್ ಸಾವಿರದ ನಾಲ್ಕುನೂರ ಎಂಬತ್ತಾರು, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ ಸನ್ನಾಯಕ್ ಶ್ರೀಮಂತ್ ಗಂಗಪ್ಪ ಏಳು ಸಾವಿರದ ಐದುನೂರ ಮೂವತ್ತೊಂದು, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರ ಲಕ್ಕಪ್ಪಗೋಳ್ ಬಸವನಿ ಸಣ್ಣಪ್ಪ ಮೂರ್ ಸಾವಿರದ ಒಂಬೈನೂರ ಮೂವತ್ತೊಂದು. ಈ ರೀತಿಯಾಗಿ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳು ಮತ ಪಡೆದು ವಿಜಯ ಸಾಧಿಸಿದ್ದಾರೆ. ಈ ಚುನಾವಣೆಯ ಮೂಲಕ ಹುಕ್ಕೇರಿ ಕ್ಷೇತ್ರದ ಜನತೆ ಒಗ್ಗಟ್ಟಿನ ಮಂತ್ರ ಜಪಿಸಿರುವುದು ಕಂಡುಬರುತ್ತದೆ. ಈ ಸಂದರ್ಭದಲ್ಲಿ ಶ್ರೀ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್, ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಹಾಗೂ ಸ್ವಾಭಿಮಾನ್ ಪ್ಯಾನೆಲ್ ನಿರ್ದೇಶಕರುಗಳು ಮತದಾರರಿಗೆ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
People say, who's your daddy? ಇವತ್ತಿನ ದಿವಸ
ಈ ಒಂದು ಚುನಾವಣೆ ಏನ್ ದಿಕ್ಸೂಚಿ ಏನ್ ತೋರಿಸುತ್ತೆ?
ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ.
ದಾದಾ, ನೀವು ನಾಳೆ ಯಮಕನಮರಡಿಗೆ ಹೋಗಿ ಏನಾದ್ರು ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತೈತಿ?
ಡೌನ್ ಇಡ್ರಿ ಇಷ್ಟು.
ಈ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗ್ಲಿ, ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದ ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ. ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಾದ ವಿಚಾರ ಮಾಡಿದ್ರು. ಇನ್ನು ಮುಂದಿನ ಬಾರಿ ನಾನ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರು.